Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆಯಾಗಿದೆ. ಸದ್ಯಕ್ಕೆ ಆಸ್ಪತ್ರೆಗೆ ಈಗ ಮಾಜಿ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ನಳಿನ್ ಕುಮಾರ್ ಕಟೀಲ್ ಅವರು ಭೇಟಿ ನೀಡಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಇವಾಗ ಭೇಟಿ ನೀಡಿದ್ರಿ, ಒಳಗಡೆ ಉಳಿದಂಥ ಗಾಯಾಳುಗಳನ್ನ ಮಾತಾಡಿಸಿದ್ರೆ ಏನು ನಡೀತಾ ಇದೆ?
ನೋಡಿ, ಇದೊಂದು ಅವರೆಲ್ಲರ ಮಾತುಕತೆಗಳನ್ನು ನೋಡಿದಾಗ ಇದೊಂದು ಪೂರ್ವಯೋಜಿತವಾಗಿರ್ತಕ್ಕಂಥ ಕೃತ್ಯ. ಯಾವ್ಯಾವ ಹಿಂದೂ ಸಮಾಜದ ಕಾರ್ಯವನ್ನು ಮಾಡ್ತಾರೆ, ಹಿಂದೂ ಸಂಘಟನೆ ಕಾರ್ಯಕರ್ತರು ಮಾಡ್ತಾರೆ, ಅವ್ರನ್ನ ಟಾರ್ಗೆಟ್ ಮಾಡಿ ಹೊಡೆತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದವು. ಯಾಕಂದರೆ ಒಂದು ಗಾಡಿಯಲ್ಲಿ ಬಂದಿಲ್ಲ, ಮೂರು ಗಾಡಿಯಲ್ಲಿ ಬಂದಾರೆ, ಸಮಯ ಹುಡುಕಿದ್ದಾರೆ, ಜಾಗ ಹುಡುಕಿದ್ದಾರೆ, ಅಲ್ಲೇ ಹೊಡೆದಿದ್ದಾರೆ. ಹಾಗಾಗಿ ಇದೊಂದು ಪೂರ್ವಯೋಜಿತ ಅನ್ನತಕ್ಕಂಥದ್ದು ಅವರ ಮಾತಿನಲ್ಲಿ ಬರುತ್ತೆ. ಮತ್ತು ಅವರು ಯಾರೋ ಒಬ್ಬರು ಇದ್ದದ್ದಲ್ಲ, ಆರು ಜನ ಇದ್ದರು. ಆರು ಜನರ ಮಧ್ಯೆ ಹೊಡಿಬೇಕು ಅಂತಾದರೆ ಆ ರೀತಿಯ ಯೋಜನೆ ಇದ್ದರೆ ಸಾಧ್ಯ. ಹಾಗಾಗಿ ಇದೊಂದು ಪೂರ್ವಯೋಜಿತವಾಗಿರ್ತಕ್ಕಂಥ ಕೃತ್ಯ.
ಸುಹಾಸ್ ಶೆಟ್ಟಿ ಸಂಘಟನೆಯಲ್ಲಿ ಮತ್ತು ಬಿ ಜೆ ಪಿಯಲ್ಲಿ ಏನು ಜವಾಬ್ದಾರಿ ಇಟ್ಕೊಂಡು?
ನೋಡಿ, ಹಿಂದೂ ಸಂಘಟನೆಗಳ ಕಾರ್ಯವನ್ನು ಮಾಡ್ತಿದ್ದ, ಬೇರೆ ಬೇರೆ ನಮ್ಮ ಬೆ ಹಿಂದೂ ಸಮಾಜಕ್ಕೆ ಯಾವ್ಯಾವ ಕಾರ್ಯಗಳು ನಡೀತದೋ, ಸಮಾವೇಶಗಳು, ಬಾಕಿ ಉಳಿದಂಥ ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಕಾರ್ಯಕರ್ತನಾಗಿ ಜೋ ಜೋಡಣೆ ಮಾಡ್ತಿದ್ದ.
ಸೊ ಇವಾಗ ಏನು ಅಟ್ಯಾಕ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲಿ ಹೋಗ್ತಾ ಇದ್ರು ಮತ್ತು ಏನು ಹೇಳಿದರು ಅಂತ, ಯಾವ ರೀತಿ ಆಯಿತು ಮತ್ತು ಯಾರ ಮೇಲಾದರೂ ಅವರು ಅನುಮಾನ ವ್ಯಕ್ತಪಡಿಸಿದ್ರ?
ಇಲ್ಲ, ಅವರು ಈಗಾಗಲೇ ಪೂರ್ತಿಯಾಗಿರ್ತಕ್ಕಂಥ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ, ಪೊಲೀಸರು ಅದನ್ನು ತನಿಖೆಯಲ್ಲಿದ್ದಾರೆ.
ಮತ್ತು ಈ ಸೊ ಫಾಜಿಲ್ ಮರ್ಡರ್ ಆಗಿತ್ತು, ಸೊ ಅದಕ್ಕೆ ರಿವೆಂಜ್ ಅಂತ ಕೂಡ ಈಗ ಪೊಲೀಸರು ಹೇಳ್ತಾ ಇರುವಂಥದ್ದು. ಅಂದರೆ ಸದ್ಯಕ್ಕೆ ಏನು ಕೆಳದ ಕೆಲವು ದಿನಗಳಿಂದ ನಡೀತಾ ಇರೋ ಬೆಳವಣಿಗೆಗಳು, ಸೊ ಸರ್ಕಾರದ ಮಟ್ಟದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ಇದು ಒಂದು ರಾಜ್ಯ ಸರ್ಕಾರದ ವೈಫಲ್ಯ. ನಿರಂತರವಾಗಿರ್ತಕ್ಕಂಥ ಈ ಘಟನೆಗಳು ನಡೀತಾ ಇದೆ. ಕರಾವಳಿ ಜಿಲ್ಲೆಯಲ್ಲಿ ಅಶಾಂತಿ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇದ್ದಾವೆ. ಹಾಗಾಗಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳದೇ ಇರೋದ್ರಿಂದ ಇದು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಗೃಹ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ವಿಫಲ ಆಗಿದೆ ಅಂತ ನನಗೆ ಅನ್ನಿಸ್ತದೆ. ಬೇರೆ ಬೇರೆ ಘಟನೆಗಳು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ, ಈಗ ಉದಾಹರಣೆಗೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹಾಕಿದಾಗ ಬಂಧನ ಆಗಲಿಲ್ಲ, ವಿಧಾನಸಭೆ ಒಳಗೆ ಪಾಕಿಸ್ತಾನ ಜಿಂದಾಬಾದ್ ಹಾಕಿದಾಗ ಬಂಧನ ಆಗಿಲ್ಲ, ಎರಡು ಮೂರು ಘಟನೆಗಳಾದಾಗ ಅವರನ್ನು ತನಿಖೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಡೆದಿಲ್ಲ. ಹಾಗಾಗಿ ಇವತ್ತು ಇಂಥ ಭಯೋತ್ಪಾದಕ ಶಕ್ತಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಧೈರ್ಯ ಜಾಸ್ತಿ ಆಗಿದೆ ಈ ಸರ್ಕಾರದಿಂದಾಗಿ.
ಸಾಕಷ್ಟು ಕಾರ್ಯಕರ್ತರು ಕೂಡ ಜಮಾಯಿಸ್ತಾ ಇದ್ದಾರೆ. ಸೊ ಮುಂದಿನ ಏನು ಮನೆಯವರು ಬರ್ತಾ ಇದ್ದಾರಾ, ಮರಣ ಮರಣೋತ್ತರ ಪರೀಕ್ಷೆ ಯಾವಾಗ, ಇಲ್ಲಿಂದ ಮೃತದೇಹ ಕೊಂಡೋಗೋದು ಯಾವಾಗ, ಏನಾದ್ರು ಮಾಹಿತಿ ಉಂಟಾ?
ನೋಡಿ, ಈಗಾಗಲೇ ಪೋಸ್ಟ್ ಮಾರ್ಟಮ್ ಬಾಕಿ ಉಳಿದ ಪ್ರಕ್ರಿಯೆಗಳಾಗಬೇಕು, ಆದಮೇಲೆ ನಾವು ಯೋಚನೆ ಮಾಡ್ತೀವಿ.
ಸೊ ಇದಿಷ್ಟು ನಳಿನ್ ಕುಮಾರ್ ಕಟೀಲ್ ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.